Saint Paul Gospel ಕುಟುಂಬದ ಎಲ್ಲ ಸದಸ್ಯರನ್ನು ಮತ್ತೊಂದು ಹೊಸ ಸಂಚಿಕೆಗೆ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಹೊಸ ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ದೇವರು ಕೊಟ್ಟಂತಹ ಈ ಚಿಕ್ಕ ಕುಟುಂಬಕ್ಕಾಗಿ ಸಹ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವತ್ತಿನ ಈ ವಿಶೇಷ ಸಂಚಿಕೆ ಸೋತ ಪರಿಸ್ಥಿತಿಯಲ್ಲಿ ಯಾರೆಲ್ಲ ಹಾದು ಹೋಗ್ತಾ ಇದ್ದಾರೋ ಅವರನ್ನು ಪ್ರೋತ್ಸಾಹಿಸಲು ಮತ್ತೆ ಸೋತ ಸ್ಥಿತಿಗಳಿಂದ ಮೇಲೆಬ್ಬಿಸಲು ಮಾಡುವಂತಹ ಚಿಕ್ಕ ಪ್ರಯತ್ನವೇ ಇವತ್ತಿನ ಸಂದೇಶವಾಗಿದೆ. ಜೀವನ ಅನ್ನೋದು ಒಂದು ಚದುರಂಗದ ಆಟ ಇದ್ದ ಹಾಗೆ. ಕೆಲವೊಂದು ಸಲ ಸೋಲ್ಬೇಕಾಗ್ತದೆ, ಕೆಲವೊಂದು ಸಲ ಜಯಿಸಬೇಕಾಗ್ತದೆ. ಕೆಲವೊಂದು ಸಲ ಆಟ ಆಡುವಂಥ ಸಂದರ್ಭದಲ್ಲಿ ಸೋಲುಗಳ ಮೇಲೆ ಸೋಲು ಸಂಭವಿಸಿದರೂ ಇನ್ನೂ ಗೆಲುವಿನ ನಿರೀಕ್ಷೆಯಿಂದ ಆಟವನ್ನು ಮುಂದುವರಿಸ್ತೇವೆ. ಆಟವನ್ನು ಅಷ್ಟು ಬೇಗ ಕೊನೆಗಣಿಸೋದಿಲ್ಲ. ಹಾಗೂ ಕೊನೆಗೆ ಸೋಲು ಸಂಭವಿಸಿದರೂ ಆ ಸೋಲನ್ನು ಅಷ್ಟು ಬೇಗ ನಾವು ಸ್ವೀಕರಿಸೋದಿಲ್ಲ. ಮತ್ತೊಂದು ಆಟವನ್ನು ಆಡಲಿಕ್ಕೆ ಪ್ರಯತ್ನಿಸ್ತೇವೆ. ಮತ್ತೊಂದು ಹೊಸ ಪ್ರಯತ್ನದ ಮೂಲಕ ಜಯವನ್ನು ಸಾಧಿಸಲಿಕ್ಕೆ ಛಲದಿಂದ ಆಟವನ್ನು ಮುಂದುವರಿಸ್ತೇವೆ. ಆದರೆ ನಿಜವಾದ ಜೀವನದಲ್ಲಿ ಸೋತಂಥ ಸಂದರ್ಭದಲ್ಲಿ ಸೋಲನ್ನು ಬೇಗ ಸ್ವೀಕರಿಸ್ತೇವೆ ಹಾಗೂ ಒಂದು ಚಿಕ್ಕ ಸೋಲಿಗಾಗಿ ಜಯಿಸಬೇಕಾದಂಥ ಸಾವಿರಾರು ಅವಕಾಶಗಳನ್ನು ಕಳೆದುಕೊಳ್ಳುತ್ತೇವೆ. ಒಂದು ಮಾರ್ಗ ಮುಚ್ಚಲ್ಪಡ್ತು ಅಂತ ನಮಗಾಗಿ ತೆರೆಯಲ್ಪಟ್ಟಿರುವ, ನಮಗಾಗಿ ಕಾಯ್ದುಕೊಂಡಿರುವ ಸಾವಿರಾರು ಮಾರ್ಗಗಳನ್ನು ದೃಷ್ಟಿಸೋದನ್ನೇ ಬಿಟ್ಟು ಬಿಡುತ್ತೇವೆ. ಚರಿತ್ರೆಯನ್ನೇ ನಿರ್ಮಾಣ ಮಾಡುವಂಥ ಈ ಅಮೂಲ್ಯವಾದ ಜೀವನವನ್ನು ಸೋಲಿಗೆ ಬಲಿಯಾಗಿ ಕೊಟ್ಟು ಬಿಡ್ತೇವೆ. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ಇಲ್ಲಿವರೆಗೂ ನಿಮ್ಮೆಲ್ಲರೊಂದಿಗೆ ಹಂಚಿಕೊಂಡ ಪ್ರತಿಯೊಂದು ಮಾತುಗಳು ಇದು ನನ್ನ ಮನದಾಳದ ಮಾತುಗಳಾಗಿವೆ, ಇದು ನನ್ನ ಅನುಭವದ ಮಾತುಗಳಾಗಿವೆ. ನಾನು ಸೋತಂಥ ಪ್ರತಿಯೊಂದು ಸ್ಥಿತಿಯಲ್ಲೂ ಸೋಲನ್ನು ಸ್ವೀಕರಿಸಿ ಕುಗ್ಗಿ ಹೋಗಿ ಬಿಡ್ತಿದ್ದೆ. ಪ್ರತಿಯೊಂದು ಚಿಕ್ಕ ಸೋಲನ್ನೇ ದೃಷ್ಟಿಸುತ್ತಾ ನನಗೆ ಒದಗಿ ಬಂದಂತಹ ದೊಡ್ಡ ದೊಡ್ಡ ಅವಕಾಶಗಳನ್ನು ಕಳೆದುಕೊಳ್ಳುತ್ತಾ ಇದ್ದೆ. ಮತ್ತೊಂದು ಹೊಸ ದಿನ ನನಗಾಗಿ ದೇವರು ಏರ್ಪಡಿಸಿದ್ದಾನೆ, ಮತ್ತೊಂದು ಸಾಧನೆ ಮಾಡುವಂಥ ಅವಕಾಶಗಳು ನನಗಾಗಿ ಕಾದಿವೆ ಎಂಬ ಭರವಸೆ, ನಿರೀಕ್ಷೆಯನ್ನೇ ಕಳೆದುಕೊಳ್ಳುತ್ತಾ ಇದ್ದೆ. ಯಾಕೆಂದರೆ ನನ್ನ ದೃಷ್ಟಿಯೆಲ್ಲ ಯಾವಾಗಲೂ ಸೋತ ಪರಿಸ್ಥಿತಿಗಳ ಮೇಲೆ ಕೇಂದ್ರೀಕರಿಸುತ್ತಿದ್ದೆ. ಇಂಥ ಸೋತ ಪರಿಸ್ಥಿತಿಗಳಲ್ಲೇ ಒಬ್ಬ ಗುರುವಿನ ಪರಿಚಯ ನನಗಾಯಿತು.
ಆ ಗುರುಗಳು ನಾನು ಸೋತ ಪ್ರತಿಯೊಂದು ಸ್ಥಿತಿಯನ್ನು ಸ್ವೀಕರಿಸಿದರು. ಆ ಸ್ಥಿತಿಗಳನ್ನು ನನಗೆ ಕೊಡು, ನಾನು ನಿನಗೆ ಜಯ ಕೊಡ್ತೇನೆ ಅಂತ ಹೇಳಿ ನನ್ನ ಬೆನ್ನನ್ನು ತಟ್ಟಿ ಪ್ರತಿ ಸಲ ನನ್ನನ್ನು ಓಡಲಿಕ್ಕೆ ಹುರಿದುಂಬಿಸ್ತಾ ಇದ್ದರು. ನಾನು ಬೀಳುವಂಥ ಪ್ರತಿ ಸಂದರ್ಭದಲ್ಲಿ ಮತ್ತೆ ಕೈ ಹಿಡಿದು ಮೇಲೆತ್ತಿ ನನ್ನನ್ನು ಓಡಲಿಕ್ಕೆ ಪ್ರೋತ್ಸಾಹಿಸ್ತಾ ಇದ್ದರು, ಉತ್ತೇಜನ ನೀಡ್ತಾಯಿದ್ರು. ನನ್ನ ಬಲವಾಗಿ ಅವರು ನನ್ನ ಪಕ್ಷ ನಿಂತು ನನಗೆ ಓಡಲಿಕ್ಕೆ ಸಹಾಯ ಮಾಡಿದರು. ಅಷ್ಟೇ ಅಲ್ಲದೆ ಸೋತಂಥ ಎಷ್ಟೋ ಜೀವನಗಳನ್ನು ಮತ್ತೆ ಮೇಲೆಬ್ಬಿಸಲು, ಮತ್ತೆ ಆ ಜೀವನಗಳಿಗೆ ಪ್ರೋತ್ಸಾಹದ ಮಾತುಗಳನ್ನು ನೀಡಿ ಮುನ್ನಡೆಸಲು ಇವತ್ತು ದೇವರು ನನ್ನನ್ನು ಒಂದು ಮೋಟಿವೇಶ್ನಲ್ ಪ್ರೀಚರಾಗಿ ಉಪಯೋಗಿಸ್ತಾ ಇದ್ದಾರೆ. ಆ ಗುರುಗಳು ಬೇರೆ ಯಾರೂ ಅಲ್ಲ, ಅವರೇ ನನ್ನ ಯೇಸು ಸ್ವಾಮಿ. ಸೋತ ನನ್ನ ಪರಿಸ್ಥಿತಿಗಳನ್ನು ಸಂದರ್ಶಿಸಿ ಆ ಎಲ್ಲ ಪರಿಸ್ಥಿತಿಗಳ ಮೇಲೆ ಜಯವನ್ನು ತಂದುಕೊಟ್ಟಂತಹ ಯೇಸು ಸ್ವಾಮಿ ಇವತ್ತು ನಿಮ್ಮೆಲ್ಲರ ಪರಿಸ್ಥಿತಿಗಳನ್ನು ಸಹ ಸಂದರ್ಶಿಸುವವರಾಗಿದ್ದಾರೆ. ನಿಮ್ಮೆಲ್ಲ ಸೋತ ಪರಿಸ್ಥಿತಿಗಳಿಗೆ ದೇವರು ಜಯವನ್ನು ನೀಡಲಿದ್ದಾರೆ ಎಂಬ ನಿರೀಕ್ಷೆಯೊಂದಿಗೆ, ಭರವಸೆಯೊಂದಿಗೆ ಇವತ್ತಿನ ಸಂದೇಶ ಭಾಗಕ್ಕೆ ನಾವೆಲ್ಲರೂ ಹೋಗೋಣವಾ? ಸತ್ಯವೇದ ಪುಸ್ತಕದಲ್ಲಿ ಪೇತ್ರನೆಂಬ ವ್ಯಕ್ತಿಯು ಅದೊಂದು ಸಲ ಮೀನು ಬೇಟೆಗಾಗಿ ರಾತ್ರಿಯೆಲ್ಲ ಪ್ರಯಾಸಪಟ್ಟನು. ಆದರೂ ಒಂದು ಮೀನು ಸಿಗದೆ ಸೋತ ಸ್ಥಿತಿಯಲ್ಲಿ ಹಿಂತಿರುಗಿದನು. ಆ ಸೋತ ಸ್ಥಿತಿಯನ್ನು ಗಮನಿಸಿದಂಥ ಯೇಸುಸ್ವಾಮಿ ಆ ಸೋತ ಸ್ಥಿತಿಯನ್ನು ಸಂದರ್ಶಿಸಿದರು ಯೇಸುಸ್ವಾಮಿ. ಹಾಗೂ ಯಾವ ಸ್ಥಳದಲ್ಲಿ ಆ ಪೇತ್ರನು ಸೋತು ಹೋದನೋ ಅದೇ ಸ್ಥಳಕ್ಕೆ ಅವನನ್ನು ಕರೆದುಕೊಂಡು ಹೋಗಿ ಅವನಿಗೆ ಜಯವನ್ನು ತಂದುಕೊಟ್ಟರು ಯೇಸುಸ್ವಾಮಿ. ಹಾಗೂ ಸತ್ಯವೇದ ಪುಸ್ತಕದಲ್ಲಿ 38 ವರ್ಷಗಳಿಂದ ಒಂದೇ ಸ್ಥಳದಲ್ಲಿ ತನ್ನ ರೋಗದ ಬಿಡುಗಡೆಗಾಗಿ ಹೋರಾಡಿ ಹೋರಾಡಿ ಸೋತು ಹೋಗಿದಂಥ 38 ವರ್ಷದ ವ್ಯಕ್ತಿಯನ್ನು ಗಮನಿಸಿದ ಯೇಸುಸ್ವಾಮಿ ಆ ಸೋತ ಪರಿಸ್ಥಿತಿಯನ್ನು ಸಂದರ್ಶಿಸಿದರು ಹಾಗೂ ಆ ಸೋತಂತಹ ಸ್ಥಿತಿಗೆ ಜಯವನ್ನು ತಂದುಕೊಟ್ಟರು. ಅಲ್ಲಿವರೆಗೆ ಅವನನ್ನು ಹೊರುತ್ತಿದ್ದ ಹಾಸಿಗೆಯನ್ನು ಅವನು ಹೊತ್ತುಕೊಂಡು ಹೋಗುವಂತೆ ಮಾಡಿದರು ಯೇಸುಸ್ವಾಮಿ. ಸತ್ಯವೇದ ಪುಸ್ತಕ ಯೆಹೆಜ್ಕೇಲನ ಗ್ರಂಥ 37ನೇ ಅಧ್ಯಾಯದಲ್ಲಿ ಇಸ್ರಾಯೇಲರ ಒಣಗಿದ ಭರವಸೆ ನಿರೀಕ್ಷೆಯ ಸ್ಥಿತಿಯನ್ನು ಗಮನಿಸಿ ಅದನ್ನು ಸಂದರ್ಶಿಸಿ ಮತ್ತಾವತ್ತೂ ಜೀವವನ್ನು ತುಂಬಿಕೊಳ್ಳಲಾರದೆ ಒಣಗಿ ಹೋದಂಥ ಆ ಎಲುಬುಗಳಿಗೆ ಮತ್ತೆ ಜೀವವನ್ನು ನೀಡಿ ಮಹಾ ಸೈನ್ಯವನ್ನಾಗಿ ಎಬ್ಬಿಸಿ ನಿಲ್ಲಿಸಿದರು ದೇವರು. ಈ ಸಂದೇಶವನ್ನು ಆಲಿಸುತ್ತಿರುವಂತಹ ಸಹೋದರ ಸಹೋದರಿ, ಸೋತ ಕೈಗೆ ಜಯ ಕೊಡುವ ಕೈ ಜೊತೆಯಾದಾಗ, ಮುಚ್ಚಿ ಹೋದ ಬಾಗಿಲನ್ನು ತೆರೆಯುವ ಕೈ ನಮ್ಮ ಜೊತೆಯಾದಾಗ, ಪರಿಸ್ಥಿತಿಗಳೆಲ್ಲ ಎದುರಾದಾಗ ಆ ಪರಿಸ್ಥಿತಿಗಳಿಗೆ ನನ್ನ ಯೇಸುವೇ ಎದುರಾದಾಗ ನಮಗೆ ಸೋಲನ್ನೋದೇ ಇರೋದಿಲ್ಲ. ಸೋಲು ಸಹ ನಮ್ಮನ್ನು ಕಂಡು ತಲೆಬಾಗುತ್ತದೆ, ಜಯ ತಲೆ ಎತ್ತುತ್ತದೆ. ಆದ್ದರಿಂದ ಸಹೋದರ ಸಹೋದರಿ, ಸೋಲುಗಳು ಅಲೆಗಳಂತೆ ಎದ್ದೇಳುವಾಗ, ಜೀವನ ಎಂಬ ದೋಣಿಯನ್ನು ಮುಳುಗಿಸುವಾಗ ಹೆದರಬೇಡ. ಯಾಕೆಂದರೆ ಆ ಅಲೆಗಳನ್ನು ಅಡಗಿಸುವಂತಹ ಹಾಗೂ ಆ ಜೀವನ ಎಂಬ ದೋಣಿಯನ್ನು ಮತ್ತೆ ಸರಾಗವಾಗಿ ನಡೆಸುವಂತಹ ನನ್ನ ನಾವಿಕ ಯೇಸು ಇನ್ನೂ ಜೀವಂತವಾಗಿದ್ದಾನೆ. ನನ್ನ ನಿನ್ನ ಜೀವನದಲ್ಲಿ ನಡೆಸುವಾತನು ಆತನಿರಬೇಕಾದರೆ ನಾವೇಕೆ ಅಂಜಬೇಕು, ನಾವೇಕೆ ಅಳುಕಬೇಕು? ಆದ್ದರಿಂದ ಸಹೋದರ ಸಹೋದರಿ, ಅಂಜದೆ ಅಳಕದೆ ಕೆಚ್ಚೆದೆಯಿಂದ ಮತ್ತೆ ನಮ್ಮ ಪ್ರಯತ್ನವನ್ನು ಮುಂದುವರಿಸೋಣವಾ?